ಇನ್ನೊಂದು ಕಡೆ ಅವನ ಇಂಟ್ರೆಸ್ಟಿಂಗ್ಲಿ ಕೆಲ ಬೆಳವಣಿಗೆಗಳೇನು ನಡೀತಾ ಇವೆ. ಈಗ ಅರವಿಂದ್ ಲಿಂಬಾವಳಿ ಹೋಗಿ ಒಂದು ಚೀಟಿ ಕೊಟ್ಟರು.
ಹ್ಮ್ ಅಮಿತ್ ಶಾಗೆ.
ಯಾರಿಗೆ? ಅಮಿತ್ ಶಾ ಅವರಿಗೆ. ನಾಲ್ಕು ಪುಟಗಳ ಒಂದು ಲೆಟ್ರ್ ಕೊಟ್ಟರು, ನೋಡಿ ಹಿಂಗೆ ಏನೇನು ನಡೀತಾ ಇದೆ ಅಂತ. ಅವರಂದರು ನೀವು ದಿಲ್ಲಿಗೆ ಬಾ ಅಂತ.
ಹ್ಮ್ ಹ್ಮ್
ಇವರಂದರು ನಾನು ದಿಲ್ಲಿಗೆ ಬರೋ ಪ್ರಯತ್ನ ಮಾಡಿದ್ದೀನಿ, ನೀವು ಅಪಾಯಿಂಟ್ಮೆಂಟ್ ಕೊಡ್ತಾ ಇಲ್ಲ ಅಂತ. ನೈ ತುಮ್ ಮಂಗಳವಾರಕ್ಕೆ ಬಾದ ಅಂತ ಅವರು ಹೇಳಿದರು. ಈಗ ಬಂದಿರತಕ್ಕಂಥ ಸುದ್ದಿಗಳ ಪ್ರಕಾರ ಇವತ್ತು ಲಿಂಬಾವಳಿ ಬೆಂಗಳೂರಿನಲ್ಲೇ ಇದ್ದಾರೆ, ಅವರು ದಿಲ್ಲಿಗೆ ಹೋಗಿಲ್ಲ.
ಹ್ಮ್ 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 ಹ್ಮ್
ನೀವು ಇನ್ನೊಂದಿಷ್ಟು ಮಾಹಿತಿಗಳನ್ನು ನಮ್ಗೆ ಕೊಡಿ, ನಾವು ಸಂಘದ ಜೊತೆ ಚರ್ಚೆ ಮಾಡಿದ ನಂತರ will get back to you ಅಂತ ಅಮಿತ್ ಶಾ ಅವರ ಆಫೀಸ್ನಿಂದ ಲಿಂಬಾವಳಿಗೆ ಹೇಳಿದ್ದಾರೆ ಅಂತಕ್ಕಂಥದ್ದು ಬರ್ತಾ ಇರ್ತಕ್ಕಂಥ ಸುದ್ದಿ. ಅದರ ಜೊತೆ ಜೊತೆ ಇನ್ನೊಂದು ಇಂಟ್ರೆಸ್ಟಿಂಗ್ ಡೆವಲಪ್ಮೆಂಟ್ ನಡೀತಾ ಇದೆ ವೀರಶೈವ ಲಿಂಗಾಯತ ಸಭೆಗಳಿಗೆ ಸಂಬಂಧಪಟ್ಟಂತೆ.
ಹ್ಮ್ ಹ್ಮ್ ಹ್ಮ್
ಅಮಿತ್ ಶಾ ಮತ್ತು ಬಿ ಜೆ ಪಿಯ ರಾಷ್ಟ್ರೀಯ ನಾಯಕರೇನಿದ್ದಾರೆ ಅವರು ಎರಡೂ ಬಣಗಳಿಗೆ ತಿಳಿಸಿ ಹೇಳಿದ್ದಾರೆ, ವೀರಶೈವ ಸಮಾವೇಶಗಳನ್ನು ಮಾಡಬೇಡಿ, ಉಭಯ ಬಣಗಳ ಸಮಾವೇಶಗಳನ್ನು ಮಾಡಿದರೆ ಒಂದು ಸಮುದಾಯಕ್ಕೆ ಪೆಟ್ಟಾಗತ್ತೆ ಮತ್ತು ಬಿ ಜೆ ಪಿಯ ವೋಟ್ ಬ್ಯಾಂಕ್ಗೂ ಕೂಡ ಪೆಟ್ಟಾಗುತ್ತೆ ಅನ್ನುವ ದೃಷ್ಟಿಯಿಂದ ನೀವು ವೀರಶೈವ ಲಿಂಗಾಯತ ಬಣಗಳ ಸಮಾವೇಶಗಳನ್ನು ಮಾಡಬೇಡಿ ಅಂತಕ್ಕಂಥದ್ದನ್ನು ಹೈಕಮಾಂಡ್ ಎರಡೂ ಬಣಗಳಿಗೆ ಹೇಳಿದೆ.
ಹ್ಮ್
ಹೀಗಾಗಿ ಯತ್ನಾಳ್ರ ಕ್ಯಾಂಪ್ನಿಂದ ಬರ್ತಾ ಇರ್ತಕ್ಕಂಥ ಸುದ್ದಿಗಳ ಪ್ರಕಾರ, ಇನ್ನೂ ಅವರು ಅಧಿಕೃತವಾಗಿ ಹೊರಗಡೆ ಬಂದು ಹೇಳಿಲ್ಲ, ಆದರೆ ಬರ್ತಾ ಇರ್ತಕ್ಕಂಥ ಸುದ್ದಿಗಳ ಪ್ರಕಾರ ಇಪ್ಪತ್ತೆರಡನೇ ತಾರೀಕೇನು ಕೂಡಲ್ ಸಂಗಮದಲ್ಲೊಂದು ಹತ್ತು ಸಾವಿರ ಜನರನ್ನು ಸೇರಿಸಿ ವೀರಶೈವ ಲಿಂಗಾಯತ ಸಮಾವೇಶ ಇತ್ತು, ಅದನ್ನು ಮುಂದೂಡುವ ನಿರ್ಧಾರಕ್ಕೆ ಯತ್ನಾಳ್ರ ಬಣ ಬಂದಿದೆ.
ಹ್ಮ್
ಇನ್ನೊಂದು ಕಡೆ ವಿಜಯೇಂದ್ರ ಕೂಡ ನಿನ್ನೆ ರಾತ್ರಿ ರೇಣುಕಾಚಾರ್ಯರನ್ನು ಮನೆಗೆ ಕರೆಸ್ಕೊಂಡು ಹೈಕಮಾಂಡ್ ಹೇಳಿದೆ ನೀವು ಈ ಬಣಗಳ ಸಮಾವೇಶಗಳನ್ನು ನಡೆಸಬಾರ್ದು ಅಂತಕ್ಕಂಥದ್ದನ್ನು ಹೇಳಿದೆ. ಆದರೆ ರೇಣುಕಾಚಾರ್ಯ ಸ್ವಲ್ಪ ಹೊತ್ತಿನ ಮುಂಚೆ ಒಂದು ಪತ್ರಿಕಾಗೋಷ್ಠಿಯನ್ನು ಕೂಡ ಮಾಡಿದ್ದಾರೆ, ಭವನ ನಾವು ಸಮಾವೇಶವನ್ನು ನಿಲ್ಲಿಸಲ್ಲ ಅಂತಕ್ಕಂಥದ್ದನ್ನು ರೇಣುಕಾಚಾರ್ಯ ಹೇಳಿದ್ದಾರೆ.
ಹ್ಮ್ ಹ್ಮ್
ಈಗ ಅದು ಮುಂದಿನ ದಿನಗಳಲ್ಲಿ ಏನಾಗುತ್ತೆ? ಇನ್ನೊಂದು ಇಂಟ್ರೆಸ್ಟಿಂಗ್ಲಿ, ರಂಭಾಪುರಿ ಶ್ರೀಗಳ ಹತ್ರ ವಿಜಯೇಂದ್ರ ಹೋಗಿದ್ರು.
ಹ್ಮ್ ಹ್ಮ್
ವಿಜಯೇಂದ್ರ ಹೊರಗಡೆ ಬಂದು ಹೇಳಿದ್ರು, ಅವ್ರು ಏನು ಹೇಳಿದ್ದಾರೆ ಅನ್ನೋದನ್ನು ನಾನು ಹೇಳಲ್ಲ ಹೊರಗಡೆ ಅಂತಕ್ಕಂಥದ್ದು. ಕೆಲ ಮೂಲಗಳ ಪ್ರಕಾರ ರಂಭಾಪುರಿ ಶ್ರೀಗಳು ಕೂಡ ಎರಡೂ ಬಣಗಳಿಗೆ ಹೇಳಿದ್ದಾರೆ, ನೀವು ಸಮುದಾಯವನ್ನು ಉಪಯೋಗಿಸ್ಕೊಂಡು ನಿಮ್ಮ ಇಂಟರ್ನಲ್ ಪೊಲಿಟಿಕಲ್ ಪಾರ್ಟಿ ಪಾಲಿಟಿಕ್ಸನ್ನು ಮಾಡಬೇಡಿ ಅಂತಕ್ಕಂಥದ್ದು.
ಹ್ಮ್ ಪಾಲಿಟಿಕ್ಸ್ನ ಮಾಡಬೇಡಿ.
ಹೀಗಾಗಿ ಈಗ ಅದು ವೀರಶೈವ ಲಿಂಗಾಯತ ಸಭೆಗಳು ನಡೀತವ ಅಥವಾ ನಿಲ್ಲಿಸಲಾಗತ್ತಾ? ಇವತ್ತು ರೇಣುಕಾಚಾರ್ಯ ನಿಲ್ಲಿಸಲ್ಲ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ, ಯತ್ನಾಳ್ ಬಣ ನಾವು ನಿಲ್ಲಿಸ್ತೀವಿ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ಇದು ಮುಂದೆ ಏನಾಗುತ್ತೆ ಅಂತಕ್ಕಂಥದ್ದು ನೋಡ್ಬೇಕು. ಆದರೆ ಒಂದು ಕುತೂಹಲ ನೋಡಿ, ಅಂತಿಮವಾಗಿ ಇದರ ಕುತೂಹಲ ಏನು? ವಿಜಯೇಂದ್ರ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರಾ ಇಲ್ವಾ? ನೀವು ಒಂದು ತಿಂಗಳ ಹಿಂದೆ ನಾವೇ ಚರ್ಚೆ ಮಾಡ್ತಾ ಇದ್ವಿ, ಹೈಕಮಾಂಡ್ ಮೂಲಗಳು ಹೇಳ್ತಾ ಇವೆ ವಿಜಯೇಂದ್ರ ಕಂಟಿನ್ಯೂ ಆಗೋದು ಫಿಕ್ಸು, ಯತ್ನಾಳ್ರಿಗೂ ಉಚ್ಚಾಟನೆಗೂ ಹೈಕಮಾಂಡ್ ರೆಡಿ ಇದೆ ಅಂತ.
ಹ್ಮ್
ಅದಾಗ ಒಂದು ತಿಂಗಳಾಯಿತು, ಉಚ್ಚಾಟನೆಯ ನಿರ್ಧಾರವನ್ನು ಹೈಕಮಾಂಡ್ ತೆಗೆದುಕೊಂಡಿಲ್ಲ, it is on hold.
ಹ್ಮ್.
ಇನ್ನೊಂದು ಕಡೆ ವಿಜಯೇಂದ್ರರ ರಾಜ್ಯಾಧ್ಯಕ್ಷರನ್ನಾಗಿ ಮುಂದುವರಿಸುವ ಅಧಿಕೃತ ತೀರ್ಮಾನವನ್ನು ಕೂಡ ಇನ್ನೂ ತೆಗೆದುಕೊಂಡಿಲ್ಲ. ಅದರ ಅರ್ಥ ಇನ್ನೊಂದು ಐದಾರು ತಿಂಗಳು ಮುಂದೂಡ್ತಾರ? ಇದರಲ್ಲಿ ಎರಡಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.